ದಿನಗಳಲ್ಲಿ ಅಂದರೆ ಕಳೆದ ಹತ್ತೆರಡು ವರ್ಷದಿಂದ ಶಾಲೆ ನಡೆಸುವಂಥದ್ದು ಭಾಳ ದುರಸ್ತಿ ಕೆಲಸ ಆಗಿಬಿಟ್ಟಿದೆ, ಭಾಳ ಕಷ್ಟ ಆಗ್ತಾ ಇದೆ ಇವತ್ತು ಶಾಲೆ. ಒಂದು ಒಂದು ಶಾಲೆ ಪ್ರಾರಂಭ ಬೇಕಾದ್ರೆ ಅನುಮತಿ ಅಷ್ಟೊಂದು ಸರಳವಾಗಿ ಸಿಗ್ತಾ ಇಲ್ಲ. ಅದಕ್ಕೆ ಸುಮಾರು ಷರತ್ತುಗಳು, ಕನಿಷ್ಠ ಒಂದು ಎಕರೆ ಎರಡು ಎಕರೆ ಜಮೀನು ಬೇಕು. ಬಹುಶಃ ಯಾವ ವ್ಯಕ್ತಿನೂ ಕೂಡ ಕಲಬುರಗಿ ಅಂತ ಕಲಬುರಗಿ ನಗರದಲ್ಲಿ ಎರಡು ಎಕರೆ ಜಮೀನು ತಗೊಂಡು ಕನ್ನಡ ಮಾಧ್ಯಮ ಶಾಲೆ ನಡೆಸಂತ ಸಾಹಸ ಮಾಡಲ್ಲ. ಅನುಮತಿಗೆ ಎಷ್ಟು ಷರತ್ತುಗಳಪ್ಪ ಅಂದ್ರೆ ದೇವರೇ ಕಾಪಾಡಬೇಕು. ಬಹುಶಃ ನಮ್ಮದರಲ್ಲಿ ನೀವು ಒಂದು ವೈನ್ ಶಾಪ್ ತೆಗಿಬೇಕಾದ್ರೆ ಭಾಳ ಕಡಿಮೆ ಷರ್ತವ, ಭಾಳ ಈಸಿ ಸಿಗ್ತಾ ಇದೆ. ಆದರೆ ಒಂದು ಶಾಲೆ ತೆಗಿಬೇಕಾದ್ರೆ ನಾವು ಎಷ್ಟು ಕಷ್ಟಪಡಬೇಕಾಗ್ತದೆ ದೇವರೇ ಬಲ್ಲ. ಒಂದು ಇವತ್ತಿನ ಸರ್ಕಾರದ ನಿಯಮಗಳಿಂದ ಒಂದು ಸಣ್ಣ ಶಿಶು ಮಂದಿರ L K G U K G ಸಹಿತ ನಾವು ತೆಗಿಯೋಕೆ ಆಗ್ತಾ ಇಲ್ಲ. ಕಾರಣ ಷರತ್ತು ಭಾಳ ಹಾಕಿದ್ದಾರೆ. ಒಂದು ಕಾಲ ಇತ್ತು, ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಎಂಬತ್ಮೂರು ಎಂಬತ್ನಾಲ್ಕು ಇರ್ಬೋದು ಅಂತ ಅನಿಸುತ್ತೆ. ಆವಾಗ ಯಾವುದೇ ವ್ಯಕ್ತಿ ಕನ್ನಡ ಮಾಧ್ಯಮ ತೆಗಿಬೇಕಾದ್ರೆ ನೇರವಾಗಿ ಶಾಲೆ ತೆಗಿಬಹುದು. ನಾಲ್ಕನೇ ತರಗತಿವರೆಗೆ ಅನುಮತಿ ಇದ್ದಿದ್ದಿಲ್ಲ, ಅವಶ್ಯಕತೆ ಇದ್ದಿಲ್ಲ. ಐದನೇ ತರಗತಿಗೆ ಹೋದಾಗ ಅವರು ಒಂದು ಬಿ ಒದವರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಪತ್ರ ಕೊಟ್ಟು, ಸರ್ ನಾನು ನಾಲ್ಕು ವರ್ಷ ಶಾಲೆ ನಡೆಸ್ತಾ ಇದ್ದೇನೆ, ಈ ವರ್ಷ ಐದನೇ ತರಗತಿ ಹೋಗ್ತಾ ಇದೆ, ದಯವಿಟ್ಟು ಅನುಮತಿ ಕೊಡು ಅಂದಾಗ ಅವರು ಐದು ತರಗತಿಗೆ ಅನುಮತಿ ಕೊಡ್ತಕ್ಕಂಥ ಪದ್ಧತಿ ಆಗಿನ ಕಾಲಕ್ಕಿತ್ತು. ಆವಾಗಿನ ಕಾಲಕ್ಕೆ ಸಾಕಷ್ಟು ಕನ್ನಡ ಮಾಧ್ಯಮ ಶಾಲೆ ಉದಯ ಆದವು. ಆದರೆ ಇವತ್ತು ಸ್ಥಿತಿ ಬಹಳ ಬದಲಾಗಿದೆ. ಸರ್ಕಾರನೇ ಎದುರು ನಿಂತು ಕನ್ನಡ ಮಾಧ್ಯಮ ಶಾಲೆಗಳು ಕೊಲೆ ಮಾಡ್ತಾ ಇದೆ. ನಮಗೆಲ್ಲ ಗೊತ್ತಿದೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತಕ್ಕಂಥ ಬ್ಯಾನರ್ ಮೇಲೆ ಇವತ್ತು ಸರ್ಕಾರ ಹೇಳ್ತೇನೆ ದ್ವಿಭಾಷೆಯಲ್ಲಿ ನಾವು ಶಿಕ್ಷಣ ಕೊಡ್ಬೇಕಂತಿದ್ದೀವಿ ಅಂತಕ್ಕಂಥ ಮಾತು ಹೇಳ್ತದೆ. ಆದರೆ ಇಂಗ್ಲೀಷ್ ಮಾಧ್ಯಮ ತೆಗಲಿ, ನಮ್ದೇನು ವಿರೋಧ ಇಲ್ಲ ಸರ್, ಮಕ್ಕಳಿಗೆ ಇಂಗ್ಲೀಷ್ ಕೊಡೋಣ, ಅದ್ರ ಬಗ್ಗೆ ಎರಡಿಲ್ಲ. ಅದು ಕನ್ನಡ ಮಾಧ್ಯಮ ಶಾಲೆಗಳನ್ನೇ ಇಂಗ್ಲೀಷ್ ಮಾಧ್ಯಮ ಯಾಕೆ ಪರಿವರ್ತನೆ ಮಾಡ್ತಾ ಇದ್ದಾರೆ ಅಂತ ನಮ್ದೊಂದು ಅಳಿದೆ ತಪ್ಪದ ಇದು. ನಮ್ಮೂರ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬೋರ್ಡ್ ಮೇಲೆ ಕರ್ನಾಟಕ ಪಬ್ಲಿಕ್ ಶಾಲೆ ಬೋರ್ಡ್ ಹಾಕ್ತಾ ಇದ್ದಾರೆ, ಇಂಗ್ಲೀಷ್ ಮಾಧ್ಯಮ ಪ್ರಾರಂಭ ಮಾಡಿದ್ವಿ.